ANMR ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ MC ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. 2025 ಜೂನ್ 20ರಿಂದ 2025 ಜುಲೈ 20ರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ MC ಪ್ರತಿದಿನ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಮತ್ತು ಸಂಜೆ 5ರಿಂದ 8 ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ.
ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅನ್ನೋದು ಅತ್ಯಂತ ಮುಖ್ಯ ಆಗುತ್ತೆ. ಇವತ್ತು ಇಷ್ಟು ಜನ ಇಷ್ಟು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಅಂತ ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಈ ಒಂದು ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಮೊದಲಿಗೆ ಈ ವೇದಿಕೆ ಮೇಲೆ ಇನ್ನೂ ಅನೇಕರು ಇದ್ದಾರೆ, ಬಟ್ ಅವರೆಲ್ಲರ ಹೆಸರನ್ನು ತೆಗೆದುಕೊಳ್ಳದೆ ಇರೋದಕ್ಕೆ ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳ ಕಳೆದ 100 ವರ್ಷಗಳಿಂದ, ಅಂದ್ರೆ 1924ರಲ್ಲಿ ಏನು ಮೈಸೂರು ಜಿಲ್ಲಾ ಸಹಕಾರಿ ಯೂನಿಯನ್ ಅಂತ ಪ್ರಾರಂಭವಾದಂತಹ ಈ ಮಹಾಮಂಡಳ 1987ರಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳ ಎಂಬ ಹೆಸರಿನಿಂದ ಪ್ರಾರಂಭವಾಗಿ 2024ಕ್ಕೆ, ಅಂದ್ರೆ 100 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಮಹಾಮಂಡಳ ಈ ಸಹಕಾರ ಶಿಕ್ಷಣ, ತರಬೇತಿ ಹಾಗೂ ಪ್ರಚಾರವನ್ನ ರಾಜ್ಯಾದ್ಯಂತ ತನ್ನ ಎಂಟು ಸಹಕಾರ ತರಬೇತಿ ಕೇಂದ್ರಗಳು ಹಾಗೂ 30 ಜಿಲ್ಲಾ ಸಹಕಾರಿ ಯೂನಿಯನ್ಗಳ ಮೂಲಕ ಯಶಸ್ವಿಯಾಗಿ ನಡೆಸಿಕೊಳ್ತಾ ಬಂದಿದೆ. ಯಾವುದೇ ಒಂದು ಸಹಕಾರ ಸಂಘಗಳು ಅತ್ಯುತ್ತಮವಾಗಿ ಬೆಳವಣಿಗೆ ಆಗಬೇಕು ಅಂತಂದ್ರೆ ಅಲ್ಲಿ ಉತ್ತಮವಾದ ಒಂದು ವ್ಯವಸ್ಥಾಪನೆ ಇರಬೇಕು, ಅಲ್ಲಿರ್ತಕ್ಕಂತಹ ಸಿಬ್ಬಂದಿ ವರ್ಗ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು. ಆ ನಿಟ್ಟಿನಲ್ಲಿ ಅದಕ್ಕೆ ತರಬೇತಿ ಮತ್ತು ಶಿಕ್ಷಣ ಅನ್ನತಕ್ಕಂಥದ್ದು ಅತ್ಯಂತ ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸ್ತದೆ. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ತಮ್ಮೆಲ್ಲರಿಗೂ ಗೊತ್ತಿದೆ, ಈ ವರ್ಷವನ್ನ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ 2025. ಅದರಲ್ಲಿ "Cooperatives build a better world", ಅಂದ್ರೆ ಸಹಕಾರ ಕ್ಷೇತ್ರ ಉತ್ತಮವಾದ ಜಗತ್ತನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳಿ ಒಂದು ಘೋಷ ವಾಕ್ಯದೊಂದಿಗೆ ನಾವು ಈ ಒಂದು ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ಮಹಾಮಂಡಳ ಹಾಗೂ ಜಿಲ್ಲಾ ಸಹಕಾರಿ ಯೂನಿಯನ್ಗಳು.
ಹಾಗೂ ರಾಜ್ಯದ ಎಲ್ಲ ನಮ್ಮ ಸಹಕಾರ ಸಂಘಗಳು ಕೂಡ ಈ ಒಂದು ಘೋಷವಾಕ್ಯದೊಂದಿಗೆ ಅನೇಕ ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಕಳೆದ ತಿಂಗಳಲ್ಲಿ ಸ್ವಚ್ಛತಾ ಸಹಕಾರ ಅಂತ ಒಂದು ತರಬೇತಿ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದು ಸ್ವಚ್ಛತೆಗೆ ಹೆಚ್ಚಿನ ಒಂದು ಮಹತ್ವವನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಎರಡನೇದಾಗಿ ಒಂದು ಏಕ್ ಪೇಡ್ ಮಾಕನ ಅಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡಬೇಕು ಅನ್ನೋ ಒಂದು ಅತ್ಯುತ್ತಮವಾದ ಪರಿಸರದ ಸಂರಕ್ಷಣೆಯ ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯಾದ್ಯಂತ 1 ಲಕ್ಷಕ್ಕೂ ಹೆಚ್ಚಿನ ಗಿಡಗಳನ್ನ ನಮ್ಮ ಸಹಕಾರ ಕ್ಷೇತ್ರದ ಮೂಲಕ ಎಲ್ಲ ಕಡೆ ನೆಡುವುದರ ಮೂಲಕ ಪರಿಸರದ ಸಂರಕ್ಷಣೆಯನ್ನು ಕೂಡ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಹೈನುಗಾರಿಕೆ ಕ್ಷೇತ್ರ ಅತ್ಯಂತ ಹೆಚ್ಚಿನ ಒಂದು ಮಹತ್ವವನ್ನ ಹಮ್ಮಿಕೊಂಡು ಯಾವುದೇ ಒಂದು ಗ್ರಾಮೀಣ ಭಾಗದಲ್ಲಿ ಜನರ ಆರ್ಥಿಕ ಜೀವನಕ್ಕೆ ಒಂದು ಜೀವನಾಡಿ ಅಂತಂದ್ರೆ ಅದು ಈ ಹೈನುಗಾರಿಕೆ ಕ್ಷೇತ್ರ. ಅದರಲ್ಲೂ ಈ ಕೋಲಾರ ಚಿಕ್ಕಬಳ್ಳಾಪುರ ಕ್ಷೇತ್ರ ಒಂದು ವಿಭಾಗದಲ್ಲಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹೆಚ್ಚಿನ ಸಂಖ್ಯೆಯಲ್ಲಿದೆ, ಗ್ರಾಮೀಣ ಜನರ ಜೀವನಾಡಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಇವರು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕಾದ್ರೆ ಅವರಿಗೆ ಬೇಕಾದಂತ ತರಬೇತಿ ಕಾರ್ಯಕ್ರಮಗಳು, ಅವರಿಗೆ ಬೇಕಾದಂತ ಶಿಕ್ಷಣ, ಇವುಗಳನ್ನ ನಮ್ಮ ಮಹಾಮಂಡಳ ಹಾಗೂ ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ಗಳು ಯಾವಾಗಲೂ ನೀಡೋದಕ್ಕೆ ಸಿದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಕೊಟ್ಟರು. ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಈ ಚುನಾವಣೆಯಲ್ಲಿ ಸುಮಾರು ಅತಿ ಹೆಚ್ಚಿನ ಮತಗಳಿಂದ ಜಯಗಳಿಸಿದ್ದೇನೆ. ಮೊಟ್ಟ ಮೊದಲನೇದಾಗಿ ನನಗೆ ಮತ ಹಾಕಿ ಗೆಲ್ಲಿಸಿದಂಥ ನಮ್ಮ ಮತದಾರ ಬಂಧುಗಳಲ್ಲಿ ತಮ್ಮಲ್ಲಿ ಸವಿನಯ ನನ್ನ ಅಭಿನಂದಿಸ್ತಾ ನಾನು ನಿಮಗೆ ಕೃತಜ್ಞತಾ ಪೂರ್ವಕನಾಗಿರ್ತೇನೆ. ಯಾಕೆ ಅಂತಂದ್ರೆ ನಮ್ಮ ಮಂತ್ರಿಗಳು ನಮ್ಮ ಬಾಬಣ್ಣವರ ಮಾತಿಗೆ ಬೆಲೆ ಕೊಟ್ಟು ನನಗೆ ಇಷ್ಟೊಂದು ಮತ ಕೊಟ್ಟು ನನ್ನ ಈ ಭಾಗದಲ್ಲಿ ನನ್ನನ್ನು ಜಯಶೀಲರಾಗಿ ಮಾಡಿದ್ದೀರ. ಅದಕ್ಕೆ ನಾನು ಯಾವತ್ತೂ ನಿಮಗೆ ಸದಾ ಚಿರಋಣಿಯಾಗಿರ್ತೀನಿ. ಬಹುಶಃ ಭಗವಂತ ಏನಾದರೂ ನನ್ನ ಕೈಯಿಂದ ಎಷ್ಟು ಅವಕಾಶ ಮಾಡೋದು, ನಿಮ್ಗೇನಾದರೂ ಸಹಾಯ ಮಾಡೋದು ಅವಕಾಶ ಆದರೆ ನಮ್ಮ ಬಾಬಣ್ಣವರು, ನಮ್ಮ ಬ್ಯಾಂಕಿನ ನಿರ್ದೇಶಕರು ಅವ್ರ ಜೊತೆ ಕೂತ್ಕೊಂಡು ನನ್ನ ಕೈಯಲ್ಲಿ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಸಹಾಯ ಮಾಡೋಕ್ಕೂ ನಾನು ಸಿದ್ಧನಿದ್ದೇನೆ. ಮೊಟ್ಟ ಮೊದಲನೇದಾಗಿ ಮಹಾಮಂಡಳಿಯ ನಮ್ಮ ಯೂನಿಯನ್ ಅವರು ಪ್ರತಿ ತಾಲೂಕಲ್ಲಿ ಒಂದು ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ. ನಮ್ಮ ನಾಗರಾಜನವರಂತೂ ಆ ಕಾರ್ಯಕ್ರಮದಲ್ಲಿ ಮುಂದೆ ಇರ್ತಾರೆ. ಯಾಕೆಂದ್ರೆ ತರಬೇತಿ ಕೊಡೋದ್ರಲ್ಲಿ ಅವ್ರ ಎತ್ತಿದ ಕೈ. ಏನೋ ಒಂದು ಮಾಡಿ ನಮ್ಮ ಎಲ್ಲಾ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ಅವ್ರ ಕಾರ್ಯಕ್ರಮಗಳು ಮಾಡಿ ಯಾವ ರೀತಿ ಜನಗಳಿಗೆ ಮನಮುಟ್ಟಬೇಕು, ನಮ್ಮ ಮಹಾಮಂಡಲದಿಂದ ಏನು ಒಂದು ಅವಕಾಶಗಳು ಸಿಗ್ತವೆ ಮಹಿಳೆಯರಿಗೆ, ರೈತರಿಗೆ, ನಮ್ಮ ಅಧಿಕಾರಿಗಳಿಗೆ ಯಾವ ರೀತಿ ಅವಕಾಶ ಆಗ್ತದೆ ಅನ್ನೋದ್ರಲ್ಲಿ ಅವ್ರು ಬಂದು ಜನರಿಗೆ ನೇರವಾಗಿ ಸ್ಪಂದಿಸಿ ಇಂಥ ಕಾರ್ಯಕ್ರಮಗಳ ಮೂಲಕ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಮೊಟ್ಟ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಲುಪಿಸ್ತೀನಿ. ಅದೇ ರೀತಿ ಒಂದೆರಡೇ ಮತ್ತೆ ನಮ್ಮ ಸ್ನೇಹಿತರಾದಂಥ ಬಾಬಣ್ಣವರು ಒಂದು 10 ವರ್ಷಗಳ ಸಾಧನೆ. ಬಹುಶಃ ಅವ್ರು ಯಾರು ಗೊತ್ತಿಲ್ಲದೆ ಇರ್ತಕ್ಕಂಥ ವ್ಯಕ್ತಿನೇ ಇಲ್ಲ ಅನ್ನಿಸ್ತದೆ ಈ ತಾಲೂಕಲ್ಲಿ. ಯಾಕೆಂದ್ರೆ 10 ವರ್ಷಗಳಿಂದ ಈ ಒಂದು ಸಮಸ್ಯೆನಲ್ಲಿ ನಮ್ಮ ನಿಸ್ವಾರ್ಥ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಬಾಬಣ್ಣವರು ಅಂತ ನನ್ನ ಭಾವನೆ ಅನಿಸ್ತದೆ. ಯಾಕೆಂದ್ರೆ ಎಷ್ಟೊತ್ತಲ್ಲೇ ಫೋನ್ ಮಾಡಲಿ, 1 ಗಂಟೆ ಆಗಲಿ, ರಾತ್ರಿ 12 ಗಂಟೆ ಆಗಲಿ, ಪ್ರತಿ ಒಂದು ಸಂಘದಿಂದ ಯಾರೇ ಫೋನ್ ಮಾಡಿದ್ರು ನೇರವಾಗಿ ಸ್ಪಂದಿಸುವಂತ ವ್ಯಕ್ತಿ ಅಂದ್ರೆ ಅವರೊಬ್ಬರು ಅಂತ ನನ್ನ ಭಾವನೆ. ಯಾಕೆಂದ್ರೆ ನಾನು ಸುಮಾರು 10-15 ವರ್ಷಗಳಿಂದ ನೋಡ್ತಾ ಇದ್ದೀನಿ ಅವ್ರ ಒಡನಾಟದಲ್ಲಿ. ಅವ್ರು ಮಾಡ್ತಕ್ಕಂಥ ಕಾರ್ಯಗಳು, ಅವ್ರು ಮಾಡ್ತಕ್ಕಂಥ ಒಂದು ಜನರಿಗೆ ಸ್ಪಂದನೆ ಮಾಡುವಂಥ ರೀತಿ ಬಹುಶಃ ನಾನು ಮುಂದೆ ನೋಡ್ಲಾರ್ದೇನೋ.